ಮಾಲಿ ಡೈರಿ ಫಾರ್ಮ್. ನಮಸ್ಕಾರ ರೀ. ಇವತ್ ನಾವು ನಿಪ್ಪಾಣಿ ತಾಲೂಕ್ ಮನ್ಕಾಪುರಕ್ಕೆ ಬಂದೆವು. ಇಲ್ಲಿ ಮೂವತ್ತು ಆಕಳ ಮೂವತ್ತು ಎಮ್ಮಿ ಅದಾವತ್ತ ನೋಡೋಣ ಬರ್ರಿ. ಇಲ್ಲಿ almost ninety eight percent purchase ಮಾಡಿ ಮೇವ್ ಆಗ್ಲಿ ಫುಡ್ ಆಗ್ಲಿ ಹಾಕ್ತಾರು ಅಂತ ಇವ್ರನ್ನ ಮಾಹಿತಿ ಕೇಳೋನು. ಅಂದ್ರ ಕೊಂಡ್ ತಗೊಂಡ್ ಹೈಕಿರವಿ ಪುರ್ಸ್ತತಿ ಏನ್ ಇಲ್ಲ, ಲಾಭ ಐತಿ ಇಲ್ಲ, ಪ್ರಾಫಿಟ್ ಐತಿ ಇಲ್ಲ. ಇಲ್ಲಿ ಪ್ರತಿಯೊಂದು ದನ B A B S top quality ದನ ಅದಾವ. ಎಮ್ಮೆ ಆಗ್ಲಿ ಆಕಳ ನಲವತ್ತೆರಡು ಲೀಟರ್ ಎಂಟ್ನೂರ ಮೂವತ್ತು ಎಮ್ ಎಲ್ ಹೈಯೆಸ್ಟ್ ರೆಕಾರ್ಡ್ ಮಾಡಿದ ಆಕಳ. ಇಲ್ಲಿ ಪ್ರತಿಯೊಂದು ಎಮ್ಮೆ ಬಿ ಒಂದು ಲ್ಯಾಕ್ಟೇಷನ್ಕ ಎರಡ್ ಸಾವಿರದ ಎಂಟುನೂರು ಲೀಟರ್ ಹಾಲು. ಇಲ್ಲಿ ಪ್ರತಿಯೊಂದು ಆಕಳ ಬಿ ಮೂವತ್ತು ಲೀಟರ್ ಮುಂದಿನ ಆಕಳ ಅಂದ್ರೆ ಮೂವತ್ತು ಲೀಟರ್ ಮುಂದಿನ ಹಾಲು ಸೆಮೆನ್ ಯೂಸ್ ಮಾಡ್ತಾರೆ. ಫೀಡ್ ಐತಿದ ಗುಸ್ಸಾ ಪಂಜಾಬ್ ಇಂಪೋರ್ಟ್ ಮಾಡ್ತಾರೆ. ಇಲ್ಲಿ ಓಪನ್ ಶೆಡ್ ಸಿಸ್ಟಮ್ ಐತಿ. ಇಲ್ಲಿ ಈ ಶೆಡ್ ದಾಗ ಎಷ್ಟ್ ದನ ಅದಾವ ಎಲ್ಲಾ ಟಾಪ್ ಕ್ವಾಲಿಟಿ ಅದಾವ, ಎಲ್ಲ ಎ ಬಿ ಎಸ್ ಸೆಮೆನ್ ಅದಾವ. ಆಕಳಾಗ್ಲಿ ಎಮ್ಮೆ ಆಗ್ಲಿ ಎಲ್ಲ ಟಾಪ್ ಅದಾವ. ಇವ್ರದ ಹೊಲ ಇವ್ರದ ಹನ್ನೆರಡು ಗುಂಟೆ, ಹನ್ನೆರಡು ಗುಂಟೆದಾಗ ನಲ್ವತ್ ಲಾಖ ಖರ್ಚು ಮಾಡಿ ಶೆಡ್ ಕಟ್ಟಿ ಹಾಕಿರ ದನ ಹಿಂಡೋದಿಲ್ಲ. ದನಿಗೆ ಏನ್ ಬೇಕಂತ ತಿಳ್ಕೊಂಡ್ ಹಾಕಿರ ದನ ಹೆಲ್ದಿ ಆಗಿ ಸಕಟ್ ಇರ್ತಾವ. ಗೋಕುಲ್ ಡೈರಿ ಅಂದ ಟ್ರೈನಿಂಗ್ ಸೆಂಟರ್ ಸಕಟ್ ಇವ್ರನ್ನ ಒಂದ್ ಸ್ವಲ್ಪ ಮಾಹಿತಿ ಕೇಳೋಣ.
ಎಮ್ಮೆ ಎಮ್ಮೆ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಇದಾವ್ರಿ, ಆಕಳ ಒಂದ್ ಮೂವತ್ತು ಇದಾವು, ಆಮೇಲೆ ಹದಿನೈದು ಇಪ್ಪತ್ತು ಸಣ್ಣ ಕರುಗಳು ಇದಾವ್ರಿ. ಟೋಟಲ್ ಒಂದ್ ಎಪ್ಪತ್ತು ರೆಕಾರ್ಡ್ ಐತ್ರಿ. Forty three point eight three litre ಒಂದ್ ದಿನಕ್ಕೆ ಆಕಳ ಹಾಲು ಹಿಂಡಿತ್ರಿ. ನಮ್ದು ಹೊಲನೂ ಇಲ್ಲ ಏನೂ ಇಲ್ಲ. ಈಗೇನು ನೋಡತ್ತಿರಲ್ಲ, ಇದು ಮೇವಾಗ್ಲಿ ಎಲ್ಲಾಗ್ಲಿ ನೈಂಟಿ ಏಟ್ ಪರ್ಸೆಂಟ್ ನಾವೆಲ್ಲ ಕೊಂಡ್ತೀವಿ. ಈಗ ಎಮ್ಮೆ ಹೈಯೆಸ್ಟ್ ಅಂದ್ರೆ ನೈನ್ಟೀನ್ ಲೀಟರ್ ತರ್ಟಿ ಫೈವ್ ದಿಂದ ತರ್ಟಿ ಫೈವ್ ಗಿಂತ ಕೇಳ್ಕೊಡು ಒಂದು ಆಕಳ ಇಲ್ರಿ ನಮ್ಮಲ್ಲಿ.
ಆಕಳ
ಎಮ್ಮೆ ಒಳಗ ಮುರ್ರಾ ಐತ್ರಿ, ಮುರ್ರಾ ಒಳಗ ಮಹಾಬಲಿ ಆಗ್ಲಿ, ವಿಕ್ರಾಂತ್ ಆಕಳ ಒಳಗ ಅಂದ್ರ ಸ್ಪೈಕ್ ಆಗ್ಲಿ, ಅರ್ಮಾಡ್ ಆಗ್ಲಿ ಅವು. ಈಗ ನಮ್ದು ಸದ್ಯ ಪ್ಲಾಂಟ್ ದಿಸಾವ್ಲಿ ನೋಡ್ರಿ ಒಂದ್ ಫೋರ್ಟಿ ಲ್ಯಾಕ್ಸ್ ಪ್ಲಸ್ ಕಾಯಿಲೆ ಇರ್ತಾವ್ರಿ. ಲಂಪಿ ಆಗ್ಲಿ, ಎಫ್ ಎಫ್ ಡಿ ಆಗ್ಲಿ, ಮತ್ ಫರಿ
ಅಣ್ಣ ಹೊಲಾನ ಇಲ್ಲ ಅಂತಾರಿ ಅಣ್ಣ, ಇದು ಎಷ್ಟ್ ಲಾಭ ಆಕೈತ್ರಿ ಅಣ್ಣ?
ಒಂದ್ ಒಂದ್ ಲಕ್ಷ ಟ್ವೆಂಟಿ ಏಟ್ ಥೌಸಂಡ್ ಲೀಟರ್ಸ್ ಹಾಲು ಹೋಗಿದಾವ್ರಿ. ಟರ್ನ್ ಓವರ್ ಫೋರ್ಟಿ ನೈನ್ ಲ್ಯಾಕ್ಸ್ ಐತ್ರಿ. ಎಕ್ಸ್ಪೋರ್ಟ್ ಮಾಡ್ಕೋತೇವೆ ಅಂದ್ರ ಈಗ ಪಂಜಾಬ್.
ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಪರಿಚಯ ಹೇಳ್ರಿ.
ನಮಸ್ಕಾರ ನಮಸ್ಕಾರ. ನಮ್ಮ ಪರಿಚಯ ರೀ, ನನ್ನ ಹೆಸರು ಸಮರ್ಥ ಮಾಳೆ ಅಂತಾರೆ.
ಹಾಂ
ನೀವೀಗ ಮಾಲಿ ಡೈರಿ ಫಾರ್ಮ್ ಬಂದಿರಿ.
ಹ್ಞೂ
ಇದ ಲೊಕೇಟೆಡ್ ಐತ್ರಿ ಮಾನ್ಕಾಪುರ ಅಂತ. ಮಾನ್ಕಾಪುರ ಬೇಸಿಕಲಿ ತಾಲೂಕಾ ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ ಬರ್ತೈತ್ರಿ ನಮ್ದು.
ಹ್ಞೂ
ಆ, ಇದು ನಮ್ದು ಮಾಲಿ ಡೈರಿ ಫಾರ್ಮ್ ಅಂತ ಡೈರಿ ಫಾರ್ಮ್ ಐತ್ರಿ. ಹ್ಮ್.
ಎಷ್ಟು ಇದನ್ನ ಅಣ್ಣ ದನಗಳು?
ಈಗ ಟೋಟಲ್ ಹೇಳ್ಬೇಕಂದ್ರ ನಿಮಗ ಒಂದ್ ಎಪ್ಪತ್ತರಿಂದ ಎಪ್ಪತ್ತೈದು ದನಗಳು ಇದಾವ್ರಿ.
ಹ್ಞೂ
ಅದ್ರಾಗ ಬೇಸಿಕಲಿ ಎಮ್ಮೆ ಎಮ್ಮೆ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಇದಾವ್ರಿ, ಆಕಳ ಒಂದ್ ಮೂವತ್ತು ಇದಾವು, ಆಮೇಲೆ ಹದಿನೈದು ಇಪ್ಪತ್ತು ಸಣ್ಣ ಕರುಗಳು ಇದಾವ್ರಿ.
ಹ್ಞೂ
ಟೋಟಲ್ ಒಂದ್ ಎಪ್ಪತ್ತರ ಮ್ಯಾಗ ಇದಾವ್ರಿ. ಅಂದ್ರೆ ಅವರೇಜ್ ಎಪ್ಪತ್ತರಿಂದ ಎಪ್ಪತ್ತೈದು ಈಗ ದನಗಳು ಪ್ರೆಸೆಂಟ್ ಇದಾವ್ರಿ.
ಹ್ಞೂ ಅಣ್ಣ ಈ ಆಕಳ ಬಗ್ಗೆ ಹೇಳ್ರಿ, ಈ ಆಕಳ ಬಗ್ಗೆ ಮಾಹಿತಿ.
ಹಾ, ಇದ್ರ ಹೆಸರು ಸಿಂಗಮ್ ಅಂತ ಐತ್ರಿ.
ಹ್ಞೂ
ಆ ಇದ ಅಂದ್ರ ಇದು ಗೋಕುಳ ನಾವ್ ಹಾಲ್ ಹಾಕ್ತಾರಲ್ಲ, ಗೋಕುಳ ಡೈರಿ ಸಂಗೋಪನೆ ನಮ್ಮದು ಕರ್ನಾಟಕ ಒಳಗ್ ನಂದಿನ ಅಂತ ಹೆಂಗ ಐತ್ರಲ್ಲ, ಹಂಗ ಈ ಕಡೆ ಗೋಕುಳ ಅಂತ ಐತ್ರಿ.
ಹಾಂ ಹಾಂ ಹ್ಞೂ
ಇದು ಫೇಮಸ್ ಐತ್ರಿ ಈ ಏರಿಯಾ ಒಳಗ, ಐದಾರು ಜಿಲ್ಲೆ ಒಳಗ ಎಲ್ಲಕ್ಕಿಂತ ಹೆಚ್ಚು ಅಂದ್ರ ಹಾಲ ಉತ್ಪಾದನೆ ಮಾಡ ಅಂದ್ರ ಸಂಗೋಪನೆ ಮಾಡೋದು ಅದೇ ಐತ್ರಿ.
ಹ್ಞೂ
ಮತ್ತ ಅವ್ರ ಪ್ರತಿ ವರ್ಷ ಒಂದ್ ಅವಾರ್ಡ್ ಇರ್ತಾರ, ಅಂದ್ರೆ ಗೋಕುಳ ಶ್ರೀ ಅಂತ ಒಂದ್ ಅವಾರ್ಡ್ ಕೊಡ್ತಾರ್ರಿ.
ಹ್ಞೂ
ಅಂದ್ರೆ ಎಲ್ಲಕ್ಕಿಂತ ಹೆಚ್ಚು ಅವ್ರ ಎಲ್ಲಾ ಕಡೆ ಅವ್ರ ಅಂದ್ರ ಅವ್ರ ನೆಟ್ವರ್ಕ್ ಒಳಗ ಎಲ್ಲಾ ಕಡೆ ಅವ್ರು ಹೋಗಿ ಅಂದ್ರ ಪ್ರದ ನಾವು ಭಾಗವಹಿಸೋದು ಇರ್ತೈತ್ರಿ. ಮೇನ್ ಅಂದ್ರೆ ಯಾರ್ಯಾರು ಭಾಗವಹಿಸಿದಾರ ಅವ್ರು ಹೋಗಿ ಅವ್ರ ಅವ್ರು ಸ್ವತಃ ಬಂದ ಎಲ್ಲಾ ಮೆಜರ್ ಮಾಡಿ ಹೋಗ್ತಾರ್ರಿ. ಅತಿ ಹೆಚ್ಚು ಯಾವ್ದು ಆಕಳ ಆಕಳಾಗ್ಲಿ ಎಮ್ಮೆ ಆಗ್ಲಿ ಹಾಲು ಕೊಡ್ತಾರಲ್ಲ ಅವ್ರಿಗೆ ಅದನ್ನ ಅವಾರ್ಡ್ ಕೊಡ್ತಾರೆ ಪ್ರತಿ ವರ್ಷ ಗೋಕುಳ ಶ್ರೀ ಅಂತ. ಇದು ನಮಗ್ ಸಿಕ್ಕೈತ್ರಿ. ನಮ್ಮದು ಇದು ರೆಕಾರ್ಡ್ ಐತ್ರಿ, forty three point eight three litre ಒಂದ್ ದಿನಕ್ಕೆ ಆಕಳ ಹಾಲು ಹಿಂಡೈತ್ರಿ ಆ ದಿನ.
ಅವ್ರು ಸ್ವತಃ ಬಂದ್ ಮೆಜರ್ ಮಾಡ್ಕೊಂಡ್ ಹೋಗ್ತಾರ್ರಿ. ಅದ್ರ ಮ್ಯಾಗ ಅದೆಲ್ಲ ಲೆಕ್ಕ ಮಾಡಿ.
ಈ ಆಕಳ ಐತಾರ ನಿಮ್ಮಲ್ಲಿ ಶೆಡ್?
ಹಾ ಐತ್ರಿ, ನಿಮಗ್ ನೋಡಕ್ ಸಿಗ್ತೈತ್ರಿ, ಒಳಗೆ ಐತ್ರಿ ಇದು.
ನಾ ಬಿಗಿನಿಂಗ್ ಹೆಂಗೆ ಸ್ಟಾರ್ಟ್ ಮಾಡ್ರಿ ನಾ?
ಹಾ, ಅಂದ್ರ ಇದು ಹೆಂಗೈತ್ರಿ, ನಮ್ಮ ಅಂದ್ರ ಈಗ ಅಂಕಲ್ ಆಗ್ಲಿ, ನಮ್ಮ ಅಂಕಲ್ ಈಗ ವೆಟರ್ನರಿ ಡಾಕ್ಟರ್ ಇದಾರ. ಅವ್ರು ಸಣ್ಣಾಗಿರ್ತಾಗಿಂದ ಎಲ್ಲ ಅಂದ್ರೆ ಹಿಂಗ ಆಸೆ ಉತ್- ಅಂದ್ ಹಿಂಗ ಆಕಳ ಸಾಕ್ಬೇಕು, ದನಗಳು ಸಾಕ್ಬೇಕಂತ ಸಣ್ಣಾಗಿರ್ತಾಗಿಂದ ಇತ್ರಿ. ಆಮೇಲೆ ಅಂದ್ರೆ ಬೇಸಿಕಲಿ ನಮ್ದು ಹೊಲನೂ ಇಲ್ಲ, ಏನೂ ಇಲ್ಲ. ಈಗೇನು ನೋಡತ್ತಿರಲ್ಲ, ಇದು ಮೇವು ಆಗ್ಲಿ ಎಲ್ಲ ಆಗ್ಲಿ ನೈಂಟಿ ಏಟ್ ಪರ್ಸೆಂಟ್ ನಾವೆಲ್ಲ ಕೊಂಡ್ ತಗೋತೇವೆ.
ಹ್ಮ್ ಹ್ಮ್
ಅಂದ್ರೂ ನಾವ್ ಇವತ್ತು ಪ್ರಾಫಿಟೇಬಲ್ ಇದೇವೆ, ಯಾಕಂದ್ರೆ ಪ್ರಾಪರ್ ಪ್ಲಾನ್ ಪ್ಲಾನಿಂಗ್ ಎಲ್ಲ ಎಕ್ಸಿಕ್ಯೂಷನ್. ನಾವ್ ಸ್ಟಾರ್ಟಿಂಗ್ ಹೆಂಗಾಗಿತ್ತಂದ್ರ ಹಂಗ ನಮ್ಮ ಅಂಕಲ್ ಅದು ಸಣ್ಣವ್ರು ಇದ್ದಾಗ ನಮ್ಮಲ್ಲಿ ಏನ್ ದನನೂ ಇಲ್ಲಾಗಿತ್ತು, ಮನ್ಯಾಗ ಏನೂ ಇಲ್ಲಾಗಿತ್ತು. ಮನ್ಯಾಗ ಕುಡ್ಯಾಕ ಹಾಲ್ ಬೇಕಂತ ಹೇಳಿ ಒಂದ್ ಆಕಳ ನಾವು ಬೇರೆ ಗೆಸ್ಟ್ ದಿಂದ ಅಂದ್ರ ತಗೊಂಡ್ ಬಂದಿದ್ರಿ, ಅದ್ನ ಸಾಕಿದ್ರ. ಮತ್ ನಮ್ಮ ಅಂಕಲ್ ಪೈಲಿಂದ ಆತರ ಇಂಟ್ರೆಸ್ಟ್ ಇದ್ದಾಗಿಂದ ಅವ್ರ ಸ್ಟಡಿನೂ ಆತರಾಗ ಮಾಡತ್ತಿರ್ರಿ. ಅಂದ್ರ ವೆಟರ್ನರಿ ಕಲಿಯತ್ತಿರು. ಅದನ್ನ ಕಲ್ಕೋತ ಕಲ್ಕೋತ ಒಂದ್ ಆಕಳ ಇದ್ದದ್ ಎರಡ್ ಮಾಡಿದ್ರು, ಎರಡ್ ಇದ್ದದ್ ಮೂರ್ ಮಾಡಿದ್ರು. ಹಂಗ್ ಮಾಡ್ಕೋತ ಮಾಡ್ಕೋತ ಹತ್ತ್ ಹದಿನೈದು ಇಪ್ಪತ್ ಆಕಳ ಅದು ರೀ ನಮ್ಮ ಒಂದ್ ಎಂಟ್ ಹತ್ತು ವರ್ಷ.
ಹ್ಮ್
ಈಗ ಇಲ್ಲಂದ್ರ ಒಂದ್ ಇಪ್ಪತ್ತೈದ್ ಮೂವತ್ ವರ್ಷ ಆಯ್ತು ನಾವ್ ಇದ್ ಬಿಸ್ನೆಸ್ ಫ್ಯಾಮಿಲಿ ಬಿಸ್ನೆಸ್ ಐತೆ ರೀ.
ಹ್ಮ್
ಆ ಇಪ್ಪತ್ ಇಪ್ಪತ್ತೈದು ಆಕಳದು ಅದಾದ್ಮ್ಯಾಗ ಮ- ಎಮ್ಮಿನೂ ಬೇಕನ್ನಂತ್ಲೆ ಒಂದ್ ಸ್ವಲ್ಪ ಒಂದ್ ಲಾಟ್ ಎಮ್ಮಿ ತಂದು ರೀ ಒಂದ್ ಹತ್ತ.
ಹ್ಮ್
ಈಗ ಅದ್ ಹತ್ತರಿಂದ ಇಪ್ಪತ್ತದು, ಇಪ್ಪತ್ತರಿಂದ ಇಪ್ಪತ್ತೈದು ಅದು. ಅವು ತಂದಿದ್ದು ಎಮ್ಮಿ ಈಗ ಕೊಟ್ಟು ಬಿಟ್ರು ನಾವು. ಈಗ ಅಂದ್ರೆ ಜಾಗ ಇಷ್ಟ ಐತ್ರಿ, ತಂದಿದ್ದಂತೂ ಕೊಟ್ಟು ಬಿಟ್ಟು.
ಹಾಂ
ಈಗ ಏನಿದಾವ್ರಲ್ಲ, ಈಗ ನಮ್ಮೆಲ್ಲ ಇವೆಲ್ಲ ಮನ್ಯಾಗ ತಯಾರಾಗಿದ್ದು ಎಮ್ಮೆ ಇದಾವ್ರಿ.
ಹಾಂ
ಆಕಳ ಏನಿದಾವು ಎಲ್ಲ ಮನ್ಯಾಗ ತಯಾರಾಗಿದ್ದು ಆಕಳ ಇದಾವು, ಎಲ್ಲ ನಾವು ಬ್ರೀಡಿಂಗ್ ಮಾಡಿದ್ದು ಆಕಳ ಇದಾವು.
ಎಮ್ಮೆ ಸದ್ಯಕ್ಕೆ ಎಷ್ಟು ಅದಾವ ರೀ?
ಹಾ, ಸದ್ಯಕ್ಕೆ ಎಮ್ಮಿ ಇಪ್ಪತ್ತೈದು ಇದಾವ್ರಿ, ಕರುಗಳು ಒಂದ್ ಐದಾರು ಇದಾವ್ರಿ.
ಸದ್ಯಕ್ಕೆ ಎಮ್ಮೆ ಎಷ್ಟು ಅದಾವ ರೀ? ಹ್ಞೂ ಸ್ಟಾರ್ಟಿಂಗ್ ಎಮ್ಮೆ ಎಲ್ಲಿ ತಂದ್ರೆ?
ಟೋಟಲ್ ಒಂದ್ ಮೂವತ್ತು ಎಮ್ಮಿಗಳು ಅಂತ. ಸ್ಟಾರ್ಟಿಂಗ್ ನಾವು ಎಮ್ಮಿ ಹರಿಯಾಣ, ಪಂಜಾಬ್ ಆಗಲಿ ಆ ಕಡೆಯಿಂದ ಹೋಗಿ, ನಮ್ಮ ಅಂಕಲ್ ಅವ್ರು ಡಾಕ್ಟರ್ ಇದ್ದಾರ, ಅವ್ರು ಸ್ವಲ್ಪ ಕಾಂಟ್ಯಾಕ್ಟ್ಸ್ ಇದ್ದು ಅಲ್ಲೆಲ್ಲ ಹೋಗಿ ಅಂದ್ರೆ ರಿಸರ್ಚ್ ಮಾಡಿ ಚಲೋ ಚಲೋ ಆರ್ಶಿ ಚಲೋ ಒಂದ್ ಏಳು ಎಂಟು ಎಮ್ಮಿ ತಗೊಂಡ್ ಬಂದಿದ್ದು ರೀ.
ಹ್ಞೂ ಹ್ಞೂ
ಅದರಿಂದ ಇವೇನ್ ಇದಾವ್ರಿ ಎಲ್ಲ ಅದರಿಂದ ತಯಾರಾಗಿದ್ದು ಇದಾವು, ಎಲ್ಲ ಮನೆ ಎಮ್ಮಿ ಇದಾವ್ರಿ. ಸ್ಟಾರ್ಟಿಂಗ್ ಹರಿಯಾಣ ಮತ್ತು ಪಂಜಾಬ್ ಎಲ್ಲ ಆ ಕಡೆ ಆ ಕಡೆಯಿಂದ ನಾರ್ತ್ದಿಂದ ಹೇಳ್ಬೇಕಂದ್ರ ಮೇನ್ ಬೇಸಿಕಲಿ ಅಲ್ಲಿಂದ.
ಅಣ್ಣ, ಡೈಲಿ ರುಟೀನ್ ಏನೇನು?
ಡೈಲಿ ರುಟೀನ್ ಅಂದ್ರೆ ಹೆಂಗೈತ್ರಿ, ನೀವು ಪ್ರಾಪರ್ ಅಂದ್ರ ಪ್ಲಾನಿಂಗ್ಲೇ ಮಾಡ್ರಿ ಅಂದ್ರ ಕಡಿಮೆ ಕಡಿಮೆ ಕೆಲ್ಸ ಒಳಗ್ ಕಡಿಮೆ ಟೈಮ್ ಒಳಗ್ ಕೆಲಸ ಇರ್ತೈತ್ರಿ.
ಹ್ಞೂ
ನಮ್ಮದು ಹೇಳ್ಬೇಕಂದ್ರ ಬೆಳಿಗ್ಗೆ ಒಂದ್ ಎರಡ್ ತಾಸ ರೀ, ಸಂಜೆಗೆ ಒಂದ್ ಎರಡ್ ತಾಸ, ಮತ್ತ ಒಂದ್ ತಾಸ್ ಓವರ್ ಆಲ್ ಮ್ಯಾಕ್ಸಿಮಮ್ ಐದ್ ತಾಸ್ ದಿನಕ್ಕೆ ಇಲ್ಲಿ ನಾವು ಒಳಗ್ ಬರ್ತೇವ್ರಿ.
ಹ್ಞೂ ಹ್ಞೂ
ಅದ್ ಬಿಟ್ರೆ ದಿನಕ್ಕೆ ನಿಮಗ್ ಬರಕ್ ಹತ್ತಂಗಿಲ್ಲ, ಏನೂ ಇಲ್ಲ, ಅಷ್ಟೇ ಕೆಲಸ ಇರ್ತೈತ್ರಿ. ಬೆಳಿಗ್ಗೆ ದೌಡ ನಾಲ್ಕೂವರೆ ಮ್ಯಾಕ್ಸ್ ನಾಲ್ಕ್ ನಾಲ್ಕೂವರೆಗೆ ಎದ್ದ ಆ ಹ- ಇದೆಲ್ಲ ಓಪನ್ ಆಕಳುಗಳಂತೂ ಓಪನ್ ಬಿಟ್ಟಿರ್ತೇವ್ರಿ.
ಹ್ಞೂ
ಅವು ಆಕಳುಗಳು ತಗೊಳ್ದ್ರೆ ಹಾಲಿನ ಆಕಳ ಒಳಗ್ ತೆಗದ ಅವ್ ಒಳಗ್ ತಗೋತೇವ್ರಿ. ಅವಾಗ ಒಳಗ ಕಡೆ ಭರಡ ಹಾಕೋದ್ರಿ, ಅಂದ್ರ ಗೋಳಿ ಸರ್ಕಿ ಬುಸಾದು ಇರ್ತೈತ್ರಲ್ಲ, ಅದ ಹಾಕಿ ಅದನ್ನ ತಿನ್ನಾಕ ಹಾಕೋದ್ರಿ. ಅವ್ ಒಳಗ್ ತಗೊಂಡಿರ್ತೇವ. ಅವಾಗ ಹೊರಗು ಎಲ್ಲ ದಾವಣಿ ಇದಾವ್ರಿ, ಅಂದ್ರ ಮೇವ್ ಹಾಕವು, ಅವತ್ನೆಲ್ಲ ಮೇವ್ ಹಾಕಿ ತುಂಬಿ ಇಡೋದ್ರಿ ಪೂರಾ. ಅಂದ್ರ ಅವಾಗ ಎಷ್ಟ್ ಬೇಕಷ್ಟೆಲ್ಲ ಹಿಂಗ್ ಫುಲ್ ತುಂಬಿಡೋದ್ರಿ. ಆಮೇಲೆ ಅವ್ ಒಳಗ ಎಲ್ಲಾ ತಿಂತಾವ್ರಿ. ಅದನ್ನ ಹಾಲ್ ಕಟ್ಟಿ ಆ ಹಾಲ್ ಹಿಂಡಿದ ಬಳಿಕ ಹೊರಗ್ ಬಿಟ್ಬಿಡೋದ್ರಿ. ಆಮೇಲೆ ಅದ್ನ ಬಿಟ್ಟು ಅಂದ್ರ ಅದನ್ನ ಸಂಜಿಕ ಹೊರಗ್ ಒಳಗ್ ತಗೊಳದ್ರಿ. ಹೊರಗೆಲ್ಲ ಮೇವಿಂದ ಐತ್ರಿ, ಫುಲ್ ಮೇವ್ ತುಂಬದ್ರಿ. ನೀರಿಂದು ಎಲ್ಲ ಆಟೋಮೆಟಿಕ್ ಐತ್ರಿ ಸಿಸ್ಟಮ್. ಎಷ್ಟ್ ನೀರ್ ಕುಡಿತಾವ ಅಷ್ಟ್ ನೀರ್ ಬರ್ತಾವ್ರಿ. ಅನ್ಲಿಮಿಟೆಡ್ ನೀರ, ಅನ್ಲಿಮಿಟೆಡ್ ಫುಡ್ ಅಂದ್ರ ಅವಕ್ಕೆ ಎಷ್ಟು ಬೇಕಾಟ ಅವ್ರ ಹೊಟ್ಟೆ ತುಂಬ ತಿಂತಾವ್ರಿ. ಬೇಕಂದ್ರೆ ತಿಂತಾವು, ಅಂದ್ರೆ ಹಿಂಗ ಅವ್ರಿಗೆ ಅವ್ಕೆ ಯಾವಾಗ ಬೇಕಾವಾಗ ಹಸು ಆಗ್ತಾವ ತಿಂತಾವ. ಹಂಗ ನಾರ್ಮಲಿ ಮಂದಿ ಏನ್ ಮಾಡ್ತಾರೆ, ಒಟ್ಟ ಹಾಕೋದ ಹಾಕೋದ್ ದಿನಕ್ಕೆ ಐದ್ ಸರ್ತಿ ಆರ್ ಸರ್ತಿ ಒಟ್ಟ ಹಾಕೋದ. ಹಂಗೇನಿಲ್ರಿ. ಒಮ್ಮೆ ಫುಲ್ ಹಾಕಿತ್ತಂದ್ರ ಅವ್ಕ್ ಹೊಟ್ಟೆ ತುಂಬ ಅವು ಯಾವಾಗ ಬೇಕಾದಾಗ ತಿಂದ ಯಾವಾಗ ಬೇಕು ಎಷ್ಟು ಬೇಕು ಅಷ್ಟು ನೀರ್ ಕುಡ್ದ ಎಲ್ ಬೇಕಲ್ಲ ಅಡ್ಡಾಡ್ಕೋತ ಆರಾಮ್ ಇರ್ತಾವ್ರಿ. ಅಂದ್ರೆ ಹೆಲ್ದಿ ಇರ್ತಾವ ಹಂಗಿರ್ತಾವ.
ಡೈಲಿ ಎಷ್ಟು ಟೈಮ್ ಹೋಗ್ತಾರೆ?
ದಿನಕ್ಕೆ ಎರಡ್ ಸರ್ತಿ ರೀ, ಬೆಳಿಗ್ಗೆ ಒಮ್ಮೆ ಸಂಜೆಗೊಮ್ಮೆ.
ಹ್ಞೂ.
ಅಂದ್ರ ಬೆಳಿಗ್ಗೆ ಎಲ್ಲಾ ಒಳಗ್ ತಗೋತೇವ್ರಿ, ಅವಾಗೊಂದ್ ಹಾಕ್ತೇವೆ. ಸಂಜೆಗೊಮ್ಮೆ ಹಾಲ್ ಹಿಂಡಾಕ ಒಳಗ್ ತಗೋತೇವ್, ಅವಾಗೊಮ್ಮೆ ಹಾಕ್ತೇವೆ. ದಿನಕ್ಕೆ ಎರಡ್ ಟೈಮ್ ಹಾಕ್ತೇವ್ರಿ ಅಷ್ಟ. ಅದರಿಂದ ಇಲ್ಲ.
ಫೀಡ್ ಏನ್ ಹಾಕ್ತಾರ?
ಫೀಡಿಂಗ್ದಾಗ ರೀ ಮಿನರಲ್ ಮಿಕ್ಸ್ಚರ್ಸ್ ಇರ್ತಾವ್ರಿ, ಮತ್ತ್ ನಮ್ಮದು ಗೋಳಿ ಐತ್ರಿ, ಗೋಳಿಯ ಬುಸ್ಸ ಮತ್ತ್ ಮಕ್ಕಜೊನ್ನಿ ಮತ್ತ್ ಸೈಲೇಜ ಇವೇ ಇರ್ತಾವ್ರಿ ಮೇನ್.
ಹ್ಞೂ ಹ್ಞೂ.
ಅದ್ರ ಜೊತೆ ಮತ್ತ್ ಮಿನರಲ್ ಮಿಕ್ಸ್ಚರ್ಸ್ ಅದು ಆ ರಿಕ್ವೈರ್ಮೆಂಟ್ ಅಂದ್ರೆ ಯಾವ ಆಕಳಿಗೆ ಹೆಂಗ್ ರಿಕ್ವೈರ್ಮೆಂಟ್ ಐತಿ ಅದರೆಲ್ಲ ಡೇಟಾ ಇರ್ತೈತ್ರಿ, ಆ ಥರ ಅಕಾರ್ಡಿಂಗ್ಲಿ ಹಾಕ್ತೇವೆ. ಅಂದ್ರೆ ಯಾವ್ದಾರ ವೀಕ್ ಅನ್ಸಿದಂದ್ರ ಏನ್ರ ಅನ್ಹೆಲ್ದಿ ಕಾಣ್ತಂದ್ರ ಅದಕ್ಕೆ ಹೆಂಗ್ ಬೇಕಂಗ್ ಎಲ್ಲ ಪ್ರೊವೈಡ್ ಮಾಡ್ತೀವಿ.
ಹೈಯೆಸ್ಟ್ ಎಮ್ಮೆ ಎಷ್ಟು ಹಾಲು ಕೊಡ್ತಾವ ನನಗೆ?
ನಮ್ಮಲ್ಲಿಗೆ ಎಮ್ಮೆ ಹೈಯೆಸ್ಟ್ ಅಂದ್ರೆ ನೈನ್ಟೀನ್ ಲೀಟರ್ ಮಟ್ಟ ಕೊಡೋ ಇದಾವ್ರಿ.
ಹ್ಞೂ
ಅಂದ್ರ ಹದಿನಾಲ್ಕು ಹದಿಮೂರು ಇದಾವ್ರಿ. ಅದ್ ಹದಿಮೂರರಿಂದ ಹತ್ತೊಂಬತ್ತು ಮಟ್ಟ ಅವರೇಜ್ ಎಮ್ಮಿಗಳ್ದು ಐತ್ರಿ.
ಹ್ಞೂ
ಆಕಳುಗಳದ್ ಕೇಳ್ರಂದ್ರ ಆಕಳಿಂದ ಥರ್ಟಿ ಫೈವ್ ದಿಂದ ಥರ್ಟಿ ಫೈವ್ ಕಿಂತ ಕೇಳ್ಕೊಡು ಒಂದು ಆಕಳ ಇಲ್ರಿ ನಮ್ಮಲ್ಲಿ. ಒಂದ್ ಇಪ್ಪತ್ತೈದು ಆಕಳೊಳಗ ತರ್ಟಿ ಫೈವ್ ಇಂದ forty five forty two forty three ಮಟ್ಟ ನೀವು ನೋಡಿರ್ಬೋದು.
ಹ್ಞೂ.
ಫೋರ್ಟಿ ತ್ರೀ ಮಟ್ಟ ಐತ್ರಿ ಆ ರೇಂಜ. ಹ್ಮ್ ಅಷ್ಟೇ ಐತ್ರಿ ಆಕಳ.
ಒಂದು ಒಂದು ಲ್ಯಾಕ್ಟೇಷನ್ ಕೆಟ್ಟ ಹಾಲು ಕೊಡ್ತಾವಣ್ಣ ಎಮ್ಮೆ?
ಲ್ಯಾಕ್ಟೇಷನ್ ಎಮ್ಮೆದ್ ಕೇಳ್ರಂದ್ರ ಟ್ವೆಂಟಿ ಏಟ್ ಹಂಡ್ರೆಡ್ ಮಟ್ಟ ಐತ್ರಿ.
ಹ್ಞೂ.
ಆಕಳದ್ ಕೇಳ್ರಂದ್ರ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಮಟ್ಟ ಐತ್ರಿ. ಅಂದ್ರ ಐದೂವರೆ ಸಾವಿರ ಆಕಳದ್ ಐತ್ರಿ, ಎರಡ್ ಸಾವಿರದ ಎಂಟ್ನೂರ ಎಮ್ಮಿಗಳ್ದ ಐತ್ರಿ. ಹ್ಮ್ ಅಂದ್ ಒಂದ್ ವರ್ಷಕ್ಕೆ ಲ್ಯಾಕ್ಟೇಷನ್ ಹೇಳಿ.
ಅಣ್ಣ, ಬ್ರೀಡಿಂಗ್ ಸೆಲೆಕ್ಷನ್ ಹೆಂಗೆ ಮಾಡ್ತಾರೆ?
ಬ್ರೀಡಿಂಗ್ ಸೆಲೆಕ್ಷನ್ ಹೆಂಗೈತ್ರಿ, ನಾವು most of the semen A B S ಆಗಲಿ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಅವ್ರದ್ದು ಎಲ್ಲ ಫಾರಿನ್ ಬ್ರೀಡಿಂಗ್ ನಮ್ಮಲ್ಲೇ ಐತ್ರಿ.
ಹ್ಞೂ ಹ್ಞೂ
ಅಂದ್ರ ಈಗ ಇದ್ರಾಗ ವಿಕ್ರಾಂತ್ ಆಗ್ಲಿ ಮಹಾಬಲಿ ಆಗ್ಲಿ ಎ ಬಿ ಎಸ್ ಇವು ಇದಾವ್ರಿ. ಈಗ ಈಗ ಇದಾವ್ರಲ್ಲ ಎ ಬಿ ಎಸ್ ಅವರು ಮತ್ಲಬ್ ಅವ್ರನ್ನೇ ಎಲ್ಲ ಹತ್ತಿದಾವ್ರಿ.
ಹ್ಞೂ ಹ್ಞೂ
ಮತ್ತ ನಾರ್ಮಲಿ ಇದು ಮಾಡ್ತೇವ್ರಿ. ಅಂದ್ರ ಹೆಚ್ಚೀಗ ಅವರು ಒಂದೊಂದು ಎಕ್ಸ್ಪೆರಿಮೆಂಟ್ ಮಾಡಕ್ಕೂ ನಮ್ಮಲ್ಲೇ ಕೊಡ್ತಾರೆ. ಅಂದ್ರ ಅಷ್ಟ್ ನಮ್ದು ಆಕಳ್ಗೋದ್ ಕೆಪಾಸಿಟಿ ಆಗ್ಲಿ ಎಮ್ಮೆದ್ ಕೆಪಾಸಿಟಿ ಆಗ್ಲಿ. ಹೋದ್ ಸರ್ತಿ ಒಂದ್ ಎರಡ್ ಅವ್ರದ್ದು ಇದು ಕೊಟ್ಟಿರ್ರಿ ಬ್ರೀಡ್.
ಹ್ಞೂ
ಅಂದ್ರ ಹೊಸವ ಅಂದ್ರ ಇಂಡಿಯಾ ಒಳಗ ಫಸ್ಟ್ ಟೈಮ್ ಇದ್ದು ರೀ ಅವು.
ಹ್ಞೂ
ನಮ್ಮಲ್ಲೇ ಫಸ್ಟ್ ಟೈಮ್ ಬ್ರೀಡ್ ಮಾಡಿ ಅವ್ರ ಆ ಕರ ಹುಟ್ಟಿದಾರೆ ಅವ್ರ. ಅಂದ್ರ ಅವ್ರ ಅದನ್ನ ತಗೊಂಡ್ ಹೋಗಿದಾರ್ರಿ, ಅವರ ತಗೊಂಡ್ ಹೋಗಿದಾರು. ಬಟ್ ಎಕ್ಸ್ಪೆರಿಮೆಂಟ್ ಮಾಡೋದು ನಮ್ಮಲ್ಲೇ ಮಾಡಿದ್ದಾರೆ. ಅಂದ್ರೆ ಹಿಂಗ ಟ್ರಸ್ಟೆಡ್ ನೀವು ಅದು ಎ ಬಿ ಎಸ್ ಅವಾರ್ಡು ಸಿಕ್ಕಿದಾವ್ರಿ ನಮಗೆ. ಅದನ್ನು ನೋಡ್ಬೋದು ನೀವು, ಅಲ್ಲಿ ಬೋರ್ಡ್ ಹಾಕಿದೇವು.
ಅಣ್ಣ, ಎಮ್ಮೆಲಿ ಯಾವ್ಯಾವ ತಳಿ ಇದಾವೆ?
ಎಮ್ಮೆ ಒಳಗ ಮುರ್ರಾ ಐತ್ರಿ. ಮುರ್ರಾ ಒಳಗ ಮಹಾಬಲಿ ಆಗ್ಲಿ ವಿಕ್ರಾಂತ್ ಆಗ್ಲಿ ನೀವು ನೋಡ್ಬೋದ್ರಿ ಇಲ್ಲಿ. ಅವು ಮೇನ್ ಫೇಮಸ್ ಇದಾವ್ರಿ, ಅವು ಇದಾವು.
ಹ್ಞೂ.
ಮತ್ತ ಆಕಳೊಳಗ ಏನಂದ್ರ ಸ್ಪೈಕ್ ಆಗ್ಲಿ ಅರ್ಮಾಡ ಆಗ್ಲಿ ಅವು ಎ ಬಿ ಎಸ್ ತಳಿ ಇದಾವ್ರಿ. ಸ್ಪೈಕ್, ಅರ್ಮಾಡ, ಹ್ಮ್ ಇವೆಲ್ಲ ಇವ್ ಇದಾವ್ರಿ ಡಿಫ್ರೆಂಟ್.
ಎಲ್ಲ ಟಾಪ್ ಕ್ವಾಲಿಟಿನ ರೀ.
ಹ್ಮ್ ಎಲ್ಲ ಅಂದ್ರ ಅವ್ರ ಗೋಕುಲದಿಂದ ರಿಜಿಸ್ಟ್ರೇಷನ್ ಮಾಡಿ ತೊಗೊಂಬಂದ್ರ ಅಂದ್ರ ಅದಕ್ಕೂ ಸಬ್ಸಿಡಿ ಸಿಗ್ತೈತ್ರಿ. ಪೈಲಾ ಇಂತಿಷ್ಟು ರೊಕ್ಕ ಸಿಗ್ತಾವು, ಆಮೇಲೆ ಆರು ತಿಂಗಳು ಇಟ್ಟು ಆಮೇಲೆ ತೋರ್ಸ್ರ ಅಂದ್ರೆ ಇಂತಿಷ್ಟು ರೊಕ್ಕ ಸಿಗ್ತಾವು. ಬಟ್ ಹಾಲದು ಅವ್ರಿಗೆ ಹಾಕ್ಬೇಕು, ಹಿಂಗ್ ಇರ್ತೈತ್ರಿ ಅದು. ಎಲ್ಲಾ ಡೈರಿಗಳು ದೊಡ್ಡ ದೊಡ್ಡ ಡೈರಿಗಳು ಹಂಗ ಇರ್ತಾವ್ರಿ.
ಹ್ಞೂ
ಅಂದ್ರೆ ಸೊಸೈಟಿ ಇರ್ತಾವಲ್ಲ ಪ್ರಾಪರ್, ಗೋಕುಲ ಆಗ್ಲಿ ನಮ್ ನಂದಿನಿದು ಹಂಗ ಐತ್ರಿ ಆ ಕಡೆ.
ಹ್ಞೂ. ಅಣ್ಣ, ಸೆಮೆನ್ ಪ್ರೈಸ್ ಅಷ್ಟು ಹೇಳ್ರಲ್ಲ.
ಸೆಮೆಂದ ಈಗ ಎ ಬಿ ಎಸ್ ಚಲೋ ಚಲೋ ನೀವು ತಗೋಬೇಕಂದ್ರ ಅವು ಕಾ- ಸ್ವಲ್ಪ ಕಾಸ್ಟ್ಲಿ ಹೋಗ್ತಾವ್ರಿ. ಹದಿನೈದು ನೂರ ಆಗಲಿ, ಹದಿನಾರು ನೂರು, ಹದಿನೆಂಟು ನೂರು ಮಟನೂ ಸಿಗ್ತಾವ್ರಿ. ಹಿಂಗೆ ಇಷ್ಟು ಪ್ರೈಸಸ್ ಹೋಗ್ತಾವ್ರಿ.
ಅಣ್ಣ, ಹೀಪರ್ಸ್ ಕಂಪಾರ್ಟ್ಮೆಂಟ್ ಬಗ್ಗೆ ಮಾಹಿತಿ ಹೇಳ್ರಲ್ಲ, ನೀವು ಡೈಲಿ ರೂಟೀನ್ ಏನೇನು?
ಹಾ, ಅಂದ್ರೆ ಈಗ ಕಂಪಾರ್ಟ್ಮೆಂಟ್ ಮೇನ್ ಮಾಡೋ ಉದ್ದೇಶ ಏನಂದ್ರೆ ಅವತರ ಏಜ್ ವೈಸ್ ಆ ಥರ ಫೀಡಿಂಗ್ ಎಲ್ಲ ಚೇಂಜ್ ಆಗ್ತೈತ್ರಿ.
ಹ್ಞೂ
ಅಂದ್ರೆ ಅವತರ ಏಜ್ ಆಗ್ಲಿ, ಆ ಥರ ವೇಟ್ ಆಗ್ಲಿ, ಆ ಥರ ಮ್ಯಾಗ ಆ ಥರ ಫೀಡಿಂಗ್ ಆಗ್ಲಿ, ಆ ಥರಕ್ಕೆ ಏನು ಫುಡ್ ಐತ್ರಲ್ಲ ಅದೆಲ್ಲ ಡಿಪೆಂಡೆಡ್ ಇರ್ತೈತ್ರಿ. ಅದಕ್ಕೆ ನಾವು ಏನ್ ಮಾಡ್ತೇವೆ, ಮೂರರಿಂದ ಆರು ತಿಂಗಳಾಗ್ಲಿ, ಆರರಿಂದ ಒಂಬತ್ತು ತಿಂಗಳಾಗ್ಲಿ, ಆದ್ಮ್ಯಾಗ ನಾವು ಪ್ರೆಗ್ನೆನ್ಸಿ ಒಳಗೆ ಆ ಸ್ಟೇಜ್ ಒಳಗೆ ಬೇರೆ ಕಂಪಾರ್ಟ್ಮೆಂಟ್ ಮಾಡ್ತೇವೆ. ಅದಕ್ಕೆ ಅದಕ್ಕೆ ತಕ್ಕಂತ ಫೀಡಿಂಗ್ ಇರ್ತೈತ್ರಿ. ಇವಕ್ಕೆ ಈಗ ನಾರ್ಮಲಿ ಒಂದ್ ಕೆಜಿ ಬೆಳಿಗ್ಗೆ, ಸಂಜೆಗೆ ಒಂದ್ ಕೆಜಿ, ಅದಕ್ಕೆ ವೇಟ್ ತಕ್ಕಂತ, ಅದಕ್ಕೆ ಆ ಥರದ್ದು ವೇಟ್ ತಕ್ಕಂತ ಅದ್ರದ್ದು ಫೀಡಿಂಗ್ ಮಾಡ್ತೇವ್ರಿ. ಅದಾದ್ಮ್ಯಾಗ ಮೇವಾಗ್ಲಿ ಅದಾಗ್ಲಿ ಆತ ಅದೆಲ್ಲ ಹಾಕ್ತೇವ್ರಿ. ಅಂದ್ರ ಅವು ಕಂಪಾರ್ಟ್ಮೆಂಟ್ ಮಾಡೋ ಉದ್ದೇಶ ಮೇನ್ ಅಂದ್ರ ಅದೈತ್ರಿ. ಅದ್ರ ಫೀಡಿಂಗ್ ಆಗ್ಲಿ, ಅದ್ರ ಮೇಂಟೆನೆನ್ಸ್ ಎಲ್ಲ ಅದಕ್ಕೆ ತಕ್ಕಂತ ಇದ್ ಮಾಡ್ತೇವ್ರಿ. ಅದಕ್ಕೆ ಕಂಪಾರ್ಟ್ಮೆಂಟ್ಸ್ ಇಂಪಾರ್ಟೆಂಟ್.
ಅಣ್ಣ, ಡೈಲಿ ಪೀಡ್ ಎಷ್ಟು ಹಾಕ್ದಾರಣ್ಣ?
ಫೀಡ್ ಹೆಂಗೈತ್ರಿ, ಆ, ಎಲ್ಲ ಹತ್ರ ವೇಟೇಜ್ ಮ್ಯಾಗ ಡಿಪೆಂಡ್ ಇರ್ತೈತ್ರಿ. ಅದ್ರಾಗೂ ಹೆಂಗೈತ್ರಿ, ಎಲ್ಲಾ ತರ ಮಿಕ್ಸ್ ಫೀಡ್ ಹಾಕ್ತೇವ್ರಿ ನಾವು.
ಹ್ಞೂ
ಅಂದ್ರೆ ಒಂದೇ ಹಿಂಗ್ ಹಸಿ ಹುಲ್ಲಾಗ್ಲಿ, ನಮ್ಮದು ಇದಾಗ್ಲಿ, ಎಲ್ಲಾ ತರ ಹಸಿದಾಗ್ಲಿ ಒಣಗಿದಾಗ್ಲಿ. ಅಂದ್ರೆ ಹಸಿ ಮೇವ್ ಇರ್ತೈತ್ರಿ, ಅದೊಂದು ಏಳೆಂಟು ಕಿಲೋ ಇರ್ತೈತ್ರಿ.
ಹ್ಞೂ
ಅದ ಅದ ಮಗ ಒಣ ಒಣದ ಅಂದ್ರೆ ಇದು ನಮ್ಗೆ ಹರ್ಬರ ಕಾಡೋದು ಇರ್ತೈತ್ರಲ್ಲ, ಅದೊಂದ್ ಎರಡ್ ಮೂರ್ ಕೆಜಿ ಇರ್ತೈತ್ರಿ.
ಹ್ಞೂ
ಟೋಟಲ್ ಒಂದ್ ಹತ್ತರಿಂದ ಹನ್ನೆರಡು ಕೆಜಿ ಅದ್ರ ತಕ್ಕಂತ ಡೈಲಿ ಅದ್ರ ಫೀಡಿಂಗ್ ಇರ್ತೈತ್ರಿ.
ಅಣ್ಣ, ಈ ಕಾಪ್ಕೇಜ್ ಬಗ್ಗೆ ಮಾಹಿತಿ ಹೇಳ್ರಲ್ಲ.
ಒಂದ್ ಇದು ಕಾಫ್ ಕೇಜ್ ಏನೈತ್ರಿ, ಸ್ಟಾರ್ಟಿಂಗ್ ಜೀರೋ ಅಂದ್ರ ಶ- ಹುಟ್ಟಿದಾಗಿಂದ ಒಂದ್ ಮೂರ್ ತಿಂಗಳಾಗೋ ಮಟ್ಟ ನಾವು ಅದಕ್ಕೆ ಸೆಪ್ರೇಟ್ ಮೇಂಟೆನೆನ್ಸ್ ತಗೋಬೇಕಾಗ್ತೈತ್ರಿ, ಒಂದ್ ಸ್ಪೆಷಲ್ ಮೇಂಟೆನೆನ್ಸ್. ಅದಕ್ಕೆ ನಾವು ಅದಕ್ಕೆ ಸೆಪ್ರೇಟ್ ಇಡ್ತೇವ್ರಿ. ಅಂದ್ರೆ ಏನೈತ್ರಿ, ಅದಕ್ಕೆ ಇನಿಷಿಯಲಿ ಅದಕ್ಕೆ ರುಮೇನ್ ಅಂತ ರೆಡಿ ಆಗಿರಂಗಿಲ್ಲ. ರುಮೇನ್ ಅಂದ್ರೆ ಏನ್ರಿ, ಅದ್ ಜೀರ್ಣಕ್ರಿಯೆ ಮಾಡೋದು ಅದ್ ಇರ್ತೈತ್ರಲ್ಲ, ಅಂದ್ರ ನಮ್ಗ ಮೊದಲ್ ತಿಂದ ಆಮೇಲೆ ಜೀರ್ಣಕ್ರಿಯೆ ಮಾಡ್ತೇವ, ಅದಿನ್ನ ಗ್ರೋತ್ ಆಗಿರಂಗಿಲ್ರಿ. ಅದಕ್ಕೆ ಇನಿಷಿಯಲಿ ಒಂದ್ ಎರಡ್ ತಿಂಗಳ್ರಿ ಬರೀ ಅವ್ ಹಾಲ್ ಮ್ಯಾಗ ಇರ್ತಾವ್ರಿ.
ಹ್ಞೂ
ಅಂದ್ರ ಡೈಲಿ ಬೆಳಿಗ್ಗೆ ಮೂರ್ ಆಗ್ಲಿ, ಬೆಳಿಗ್ಗೆ ಎರಡ್ ಮೂರ್ ಲೀಟರ್, ಸಂಜೆಗ್ ಮೂರ್ ಲೀಟರ್ ಅದಕ್ಕೆ ಹಾಲ್ ಹಾಕ್ತೇವ್ರಿ.
ಹ್ಞೂ
ಇನಿಷಿಯಲಿ ಒಂದ್ ಎರಡ್ ತಿಂಗಳ ಅದಕ್ಕೆ ಹಾಲ್ ಮ್ಯಾಗ ಇರ್ತಾವ್ರಿ ಅವ.
ಹ್ಞೂ
ಎರಡ್ ತಿಂಗಳ ಆದ ನಂತರ ಆ ಥರದ್ದು ರುಮೇನ್ ರೆಡಿ ಆಗಕ್ ಸ್ಟಾರ್ಟ್ ಆಗ್ತೈತ್ರಿ. ಅದ್ರ ರೆಡಿ ಆದ್ಮ್ಯಾಗ ಮೂರ್ ತಿಂಗಳ ಮಟ್ಟ, ಒಂದ್ ತಿಂಗಳ ಹಂಗ ಒಂದ್ ಸ್ವಲ್ಪ ಹಾಲ ಒಂದ್ ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಆದ್ಮ್ಯಾಗ, ಮೂರ್ ತಿಂಗಳ ಆದ್ಮ್ಯಾಗ ಅದಕ್ಕೆ ಕಂಪಾರ್ಟ್ಮೆಂಟ್ ಚೇಂಜ್ ಮಾಡಿ ಆ ಕಡೆ ಮೂರರಿಂದ ಆರು ತಿಂಗಳ ಕಂಪಾರ್ಟ್ಮೆಂಟ್ ಮಾಡಿದವ್ರಲ್ಲ, ಅದನ್ನ ಅಲ್ಲಿ ಶಿಫ್ಟ್ ಮಾಡ್ತೇವ್ರಿ.
ಅಣ್ಣ, ಇವಕ್ಕೆ ಹಾಲು ಆಕಳದನ್ನ ಹಾಕ್ತಾರ ಅಣ್ಣ, ಪೌಡ್ರ್ ಹಾಲು ಹಾಕ್ತಾರ?
ಆಕಳದ್ರಿ, ಆಕಳದ್ ಪೌಡ್ರ್ ಪೌಡ್ರ್ ಹಾಲು ಏನಿಲ್ರಿ.
ಹ್ಞೂ ಹ್ಞೂ
ಆ ಥರ ಪ್ಯೂರ್ ಆಕಳ ಆಕಳದ ಹಾಲು ಹಾಕ್ತೇವ್ರಿ.
ಹ್ಞೂ
ಹಾಂ, ಎಮ್ಮೆ ಇದ್ರೆ ಎಮ್ಮೆದ ರೀ, ಆಕಳದ ಆಕಳದ ರೀ, ಅವ್ರ ಥರ ಅವ್ರ ಹಾಲು ಹಾಕ್ತೇವೆ.
ಹ್ಞೂ
ಒಮ್ಮೊಮ್ಮೆ ಕರ ಅದನ್ನ ಕುಡಿಯಾಕು ಬಿಡ್ತೇವ್ರಿ. ಲಾಸ್ಟಿಗೆ ಒಂದ್ ಸ್ವಲ್ಪ ಹಾಲು ಕಾದ ಇಲ್ಲಾರ ಮ್ಯಾನ್ಯುವಲಿನೂ ಹಾಕ್ತೇವೆ.
ಹ್ಞೂ ಹ್ಞೂ
ಅದಕ್ಕೆ ಹೆಂಗೆ ಕಂಫರ್ಟೇಬಲ್ ಆಗ್ತದೆ ಹಂಗೆ. ಇನಿಷಿಯಲಿ ಸಣ್ಣ ಇರ್ತಾವ್ರಿ ಒಂದ್ ಎರಡು ತಿಂಗಳು, ಅವಾಗ ಒಂದ್ ಒಂದೂವರೆ ತಿಂಗಳು ಅದಕ್ಕೆ ಹಾಲು ಕುಡಿಯಾಕ ಬಿಡ್ತೇವ್ರಿ ನ್ಯಾಚುರಲಿ.
ಹ್ಞೂ ಹ್ಞೂ
ಒಂದ್ ಎರಡು ಮೂರು ಲೀಟರ್ ಹಾಲು ಅಲ್ಲೇ ಕಾದ ಆಕಳೊಳಗ ಕುಡಿಯಾಕ ಬಿಡ್ತೇವ್ರಿ.
ಹ್ಞೂ
ಮತ್ತು ಅವು ಸ್ವಲ್ಪ ಸ್ವಲ್ಪ ಟೈಮ್ ಆದ್ಮ್ಯಾಗ ಅದಕ್ಕೆ ಅದನ್ನ ಪ್ರಾಕ್ಟೀಸ್ ಮುರಿಬೇಕಂತ ಹೇಳಿ ಮ್ಯಾನ್ಯುವಲಿ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೇವ್ರಿ. ಒಂದ್ ಎರಡು ತಿಂಗಳು, ದೀಡ್ ತಿಂಗಳು ಆದ್ಮ್ಯಾಗ ಹಂಗೆ ಎರಡು ಎರಡೂವರೆ ತಿಂಗಳ ಮಟ್ಟ ಹಂಗೆ ಹಾಕ್ತೇವ್ರಿ. ಆಮೇಲೆ ಮೂರು ತಿಂಗಳ ಮಟ್ಟ ಇಲ್ಲಿ ಇಡಿಸಿ ಆಮೇಲೆ ಒಂದ್ ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಮೇವು ಹಾಕಕ್ಕೆ ಸ್ಟಾರ್ಟ್ ಮಾಡ್ತೇವೆ.
ಅಣ್ಣ, ಎಷ್ಟು ಆಕಳದವಣ್ಣ?
ಈಗ ಒಂದು ಇಪ್ಪತ್ತೈದು ಆಕಳ ಇದಾವ್ರಿ.
ಹ್ಞೂ ಹಾಲು ಎಷ್ಟು ಅದಾರಣ್ಣ?
ಹಾಲು ಟೋಟಲ್ ಒಂದು ನಾಲ್ಕುನೂರ ಮೂವತ್ತು, ನಾಲ್ಕುನೂರ ನಲ್ವತ್ತು ಲೀಟರ್ ದಿನಕ್ಕೆ ಹಾಲು ಹೋಗ್ತಾರೆ ಆಕಳದು.
ಹ್ಞೂ ಎಷ್ಟು ಹಿಂಡ್ತಾರಣ್ಣ ಆಕಳ?
ಹ್ಞೂ ಈಗ ಸದ್ಯ ಒಂದು ಹದಿನೆಂಟು ಹಿಂಡು ಇದಾವ್ರಿ.
ಹ್ಞೂ
ಉಳ್ಕಿದ್ದು ಇದು ಇದಾವ್ರಿ ಗಾಬನ್.
ಆಕಳದನ್ನ ಫೀಡಿಂಗ್ ಏನೇನು ಕೊಡ್ತಾರೆ?
ಹಾಕದು ಅದು ಫೀಡಿಂಗ್ ರೀ. ಬೆಳಿಗ್ಗೆ ಮತ್ತು ಸಂಜೆಗೆ ಎರಡು ಟೈಮ್ ಮೇವು ಹಾಕ್ತೇವೆ ರೀ.
ಹ್ಮ್
ಅದು ಹತ್ತು ಹತ್ತು ಕೆ ಜಿ ಅವರೇಜ್, ಹತ್ತು ಹನ್ನೆರಡು ಕೆ ಜಿ ಆ ಥರ ಆ ಥರದ ವೇಟ್ ಮತ್ತು ಆ ಥರ ಥರದ ಮಿಲ್ಕಿಂಗ್ ತಕ್ಕಂಗೆ ಆ ಥರ ಎಲ್ಲ ಮಿಕ್ಸ್ ಇರ್ತೈತೆ ರೀ.
ಹ್ಮ್
ಒಣದ ಹಸಿದ ಎಲ್ಲ ಥರ ಸೈಲೇಜ್ ಆಗಲಿ ಮತ್ತು ಎಲ್ಲ ಕ ಮತ್ತು ಕಬ್ಬಿಂದ ಇದಾಗಲಿ ಎಲ್ಲ ಥರದ ಮಿಕ್ಸ್ ಫೀಡಿಂಗ್ ಹಾಕ್ತೇವೆ ರೀ ಬೆಳಿಗ್ಗೆ ಸಂಜೆಗೆ ಎರಡು ಟೈಮ್.
ಹ್ಮ್ ಹ್ಮ್ ಹ್ಮ್
ಅದು ಪ್ಲಸ್ ಬರ್ಡಾನು ಇರ್ತೈತೆ ರೀ. ಅಂದ್ರೆ ಇದು ನಮ್ದು ಬುಸ್ಸ ಗೋಳಿ ಅದು ಇರ್ತೈತಲ್ಲ ಅದು ಕೆ ಜಿ ಕೆ ಜಿ
ಹ್ಮ್ ಅಣ್ಣ, ಆಕಳ ಫೀಡ್ ಎಷ್ಟು ಕೆ ಜಿ ಹಾಕ್ತಾರ ಅಣ್ಣ?
ಫೀಡಿಂಗ್ ಅಂದ್ರೆ ಈಗ ಮೇವು ಏನೈತ್ರಲ್ಲ ಫಿಫ್ಟೀನ್ ಟು ಫಿಫ್ ಅಂದ್ರೆ ಹನ್ನೆರಡರಿಂದ ಹದಿನೈದು ಕೆ ಜಿ ಅದ್ರ ಬಾಡಿ ವೇಟಿಗೆ ತಕ್ಕಂತೆ ವೇರಿ ಆಗ್ತೈತ್ರಿ.
ಹ್ಮ್
ಹನ್ನೆರಡರಿಂದ ಹದಿನೈದು ಕೆ ಜಿ, ಹನ್ನೆರಡು ಹದಿನೈದು ಆಗಲಿ ಹದಿನಾಲ್ಕು ಆಗಲಿ.
ಹ್ಮ್
ಮತ್ತು ಅದ್ರ ಜೊತೆ ಅದು ಫೀಡಿಂಗ್ ಇರ್ತೈತ್ರಲ್ಲ ನಮ್ದು, ಅದು ಆ ಥರ ಹಾಲು ಮ್ಯಾಗ ಡಿಪೆಂಡ್ ಆಗ್ತೈತ್ರಿ.
ಹ್ಮ್
ನಾವು ಈಗ ನಮ್ಮ ಕ್ಯಾಲ್ಕುಲೇಷನ್ ಹೆಂಗಿದೆ ಅಂದ್ರೆ ಒಂದು ಲೀಟ್ರ್ ಹಾಲಿಗೆ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಅದಕ್ಕೆ ಹಾಕ್ಬೇಕ್ರಿ.
ಹ್ಮ್ ಹ್ಮ್
ಹಂಗೆ ಅದನ್ನ ಹಿಡಿದು ಪ್ಲಸ್ ಅಂದ್ರೆ ಒಂದು ಹತ್ತು ಲೀಟರ್ ಹಾಲು ಇತ್ತಂದ್ರೆ ಅದು ತ್ರೀ ಕೆ ಜಿ, ಹಿಂಗಂದ್ರೆ ತ್ರೀ ಹಂಡ್ರೆಡ್ ಗ್ರಾಮ್ ಹಿಸಾಬ್ಲೆ ಹಾಕ್ತೇವ್ರಿ.
ಹ್ಮ್
ಅದನ್ನ ಬಿಟ್ಟು ಮತ್ತೆ ಒಂದು ಕೆ ಜಿ ಎಕ್ಸ್ಟ್ರಾ ಅದಕ್ಕೆ ಬಾಡಿ ಮೇಂಟೆನೆನ್ಸ್ ಮತ್ತು ಉಳ್ದೆಲ್ಲ ಹೆಲ್ದಿ ಇರ್ಬೇಕಂತ ಹೇಳಿ ಒಂದು ಕೆ ಜಿ ಎಕ್ಸ್ಟ್ರಾ.
ಅಣ್ಣ, ಶೆಡ್ ಮೆಜರ್ಮೆಂಟ್ ಎಷ್ಟೈತೆ ಅಣ್ಣ?
ಈಗ ಈ ಟೋಟಲ್ ಏರಿಯಾ ಒಂದು ಹನ್ನೆರಡು ಸಾವಿರ ಸ್ಕ್ವೇರ್ ಫೀಟ್ ಐತ್ರಿ.
ಹ್ಮ್
ಅಂದ್ರೆ ಆಲ್ಮೋಸ್ಟ್ ಒಂದು ಹನ್ನೆರಡು ಗುಂಟೆ ಐತ್ರಿ.
ಹ್ಮ್ ಅಣ್ಣ, ಇದನ್ನ ಕಟ್ಟಾಕ ಎಷ್ಟು ಖರ್ಚು ಆತಣ್ಣ?
ಮತ್ತು ಕಟ್ಟಾಕ ನಾವ್ ಹೆಂಗ ಎಲ್ಲ ಒಮ್ಮೆ ಕಟ್ಟಿಲ್ರಿ, ಹೆಂಗ್ ಬೇಕಂಗ್ ಕಟ್ಕೋತ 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 ಹೋಗಿದ್ದೇವ್ರಿ.
ಹಾಂ
ಆಲ್ಮೋಸ್ಟ್ ಈಗ ಈಗ ನಮ್ದು ಸದ್ಯ ಪ್ಲಾಂಟ್ ಹಿಸಾಬ್ಲೆ ನೋಡ್ರಿ ಒಂದ್ ಫೋರ್ಟಿ ಲ್ಯಾಕ್ಸ್ ಪ್ಲಸ್ ಹೋಗ್ತಿದ್ರಿ ಎಲ್ಲ, ನಲ್ವತ್ತು ಲಾಖ್ಕಿಂತ ಹೆಚ್ಚಾಗಿ ಹೋಗ್ತಿದ್ರಿ ಎಲ್ಲ ಹಿಡಿದ್ ಮಲ್ಕಿಂಗ್ ಮಿಲ್ಕಿಂಗ್ ಎಲ್ಲ ಮಷಿನ್ ಎಲ್ಲ ಹಿಡಿದ ಶೆಡ್ ಎಲ್ಲ ಹಿಡಿದ ನಲ್ವತ್ತು ಲಕ್ಷ ಮ್ಯಾಗ ಹೋಗ್ತಿದ್ರಿ ಎಲ್ಲ.
ಹ್ಮ್ ಅಣ್ಣ, ಇವು ಆಕಳುಗಳ ಕಾಯಿಲೆ ಏನೇನು ಬರ್ತೈತೆ ಅಣ್ಣ?
ಹಾ, ದನಗಳಿಗೆ ಓವರ್ ಆಲ್ ಒಂದ್ ನಾಲ್ಕೈದು ಮೇನ್ ಕಾಯಿಲೆ ಇರ್ತಾವ್ರಿ.
ಹ್ಮ್
ಲಂಪಿ ಆಗ್ಲಿ, ಎಫ್ ಎಫ್ ಡಿ ಆಗ್ಲಿ, ಮತ್ತ್ ಫರಿಯಾ ಆಗ್ಲಿ, ಅಂದ್ರೆ ಇವು ಮೇನ್ ನಾಲ್ಕೈದು ಕಾಯಿಲೆ ಎಲ್ಲ ಕಡೆ ಇವ ಹರಡ್ತಿರ್ತಾವ್ರಿ.
ಹ್ಮ್ ಹ್ಮ್
ಅದಕ್ ನಾವು ಪ್ರಿಕಾಷನ್ಸ್ ಅಂತ ಹೇಳಿ ವರ್ಷಕ್ಕೊಂದ್ ಎರಡ್ ಸರ್ತಿ ವ್ಯಾಕ್ಸಿನೇಷನ್ ಮಾಡ್ತೇವ್ರಿ ಎಲ್ಲಾ ದನಗಳಿಗೆ.
ಹ್ಮ್
ಅದ ಲಕ್ಕಿಲಿ ನಮ್ ಕರ್ನಾಟಕ ಗೌರ್ಮೆಂಟ್ ಫ್ರೀದಾಗ ಮಾಡಿಸ್ಕೊಡ್ತಿದ್ರಿ. ಅದು ಜನರಿಗೆ ಗೊತ್ತಿರಂಗಿಲ್ಲ, ಅದು ಲಾಭ ತಗೋ ಎಲ್ಲರೂ.
ಹ್ಮ್
ಅಂದ್ರೆ ಗೌರ್ಮೆಂಟ್ ಫ್ರೀದಾಗ ವ್ಯಾಕ್ಸಿನೇಷನ್ ಮಾಡಿಸ್ಕೊಡ್ತೈತಿ, ರಿಜಿಸ್ಟ್ರೇಷನ್ ಮಾಡ್ಸಿದ್ರು.
ಹ್ಮ್
ಅದ್ ವ್ಯಾಕ್ಸಿನೇಷನ್ ಮಾಡಿದ್ರೆ ನೈಂಟಿ ನೈನ್ ಪರ್ಸೆಂಟ್ ಅವು ತಾನಾಗೆ ಆಗಂಗಿಲ್ಲ.
ಹ್ಮ್
ಇವ ನಾಲ್ಕೈದು ಮೇನ್ ಡಿಸೀಸ್ ಇದಾವ್ರಿ. ಲಂಪಿ ಅಂದ್ರೆ ಸ್ಕಿನ್ ಡಿಸೀಸ್ ಇದ್ರ ಅವು ನಡಕೊಮ್ಮೆ ಹರಡಿತ್ರ ಅವೆಲ್ಲ ಗುಳಿ ಗುಳಿ ಆಗ್ತೈತ್ರಿ ಅದಾಗ್ಲಿ.
ಹಾಂ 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 ಹಾಂ
ಮತ್ತ ಎಫ್ ಎಮ್ ಡಿ ಅಂದ್ರ ಅದು ಜೊಲ್ಲ ಸೋಸ್ತಾವ್ರಲ್ಲ ಅದ ಅದಾಗ್ಲಿ.
ಹ್ಮ್
ಮತ್ ಫರಿಯಾ ಅಂದ್ರ ಇದು ಎಲ್ಲ ಕಾಲೆಲ್ಲ ಬಾಯ್ತಾವ್ರಿ ಅವೆಲ್ಲ. ಇವ ನಾಲ್ಕೈದು ಡಿಸೀಸ್ಗಳು ಇದಾವ ಮೇನ್.
ಹ್ಮ್ ಹ್ಮ್
ಅದ್ ಬಿಟ್ರೆ ಇವು ಮಸ್ಟರ್ಡ್ ಇದೆಲ್ಲ ಆಗ್ತಿರ್ತಾವ್ರಿ, ಅವೇನ್ ಅವೇನ್ ಬೇಸಿಕ್ ಅವ.
ಹ್ಮ್ ಅಣ್ಣ, ಹೊಲಾನ ಇಲ್ಲ ಅಂತೀರಿ ಅಣ್ಣ, ಇದು ಎಷ್ಟು ಲಾಭ ಆಕೈತ್ರಿ ಅಣ್ಣ ನಿಮಗೆ?
ಅದೇ ರೀ, ಈಗ ಜನರಿಗೆ ಒಂದ ಅಂದ್ರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಐತ್ರಿ, ಹೊಲ ಇಲ್ಲ ಅಂದ್ರ ಇದ್ ಬಿಸ್ನೆಸ್ ಹೆಂಗ್ ಮಾಡ್ಬೋದಂತ.
ಹ್ಮ್
ಹಂಗೇನ್ ಇರಂಗಿಲ್ರಿ. ಹೊಲ ಇದ್ರ ಹೊಲ್ದಾಗ ಏನ್ರ ಬೆಳಿ ಬೆಳಿ ಜಾಗದಾಗ ನೀವು ಇದ್ ಬೆಳಿಬೇಕ್ರಿ ಮೇವ್. ಅದು ಪ್ರಾಪರ್ ಪ್ಲಾನಿಂಗ್ಲೆ ಮಾಡಿದ್ರ ಎಲ್ಲಾ, ಅಂದ್ರ ಹಂಡ್ರೆಡ್ ಪರ್ಸೆಂಟ್ ನೀವು ಪ್ಲಾನಿಂಗ್ಲೆ ಪ್ಲಾನಿಂಗ್ ಮಾಡಿ ಹಂಗ ಎಕ್ಸಿಕ್ಯೂಟ್ ಮಾಡಿದ್ರ ನೀವು ಹೊಲ ಇಲ್ದ, ಸ್ವಂತ ಹೊಲ ಇಲ್ದನು ಇದನ್ನ ಪ್ರಾಫಿಟ್ ಒಳಗೆ ನೀವು ಬಿಸ್ನೆಸ್ ಮಾಡ್ಬೋದು ಅಂತ ಇದು ನಮ್ ನಾವು ಉದಾಹರಣೆ ಇದೆ.
ಹ್ಮ್
ಅದಕ್ಕಂದ್ರ ನಾವು ಮಾಡಿದೇವ್ರಿ, ಮಾಡಿ ತೋರ್ಸಿದೇವ್, ಅದಕ್ಕೆ ಹೇಳೋದು.
ಹ್ಮ್ ಅಂದ್ರೆ ಪ್ರಾಫಿಟ್ ಎಷ್ಟು ಆಕೈತ್ರಿ ಅಣ್ಣ ನಿಮ್ಗೆ?
ಪ್ರಾಫಿಟ್ ನಿಮ್ಗೆ ಟೋಟಲ್ ಒಂದ್ ಹಿಂದೆ ಈ ವರ್ಷದ ಎಕ್ಸಾಂಪಲ್ ಹೇಳ್ತಂದ್ರೆ ಒಂದ್ ವರ್ಷದಾಗ ಟೋಟಲ್ ನಮ್ಮದು ಗೋಕುಳ ಗೋಕುಳಗ ಇಲ್ಲಾಂದ್ರೆ ಒಂದ್ ಒಂದ್ lakh twenty eight thousand litres ಹಾಲು ಹೋಗಿದಾವ್ರಿ.
ಹ್ಮ್ ಹ್ಮ್
ಅದಕ್ಕೆ ನಮಗೆ total turn over forty nine lakhs ಐತ್ರಿ.
ಹ್ಮ್
ಅದ್ರಾಗ ಟ್ವೆಂಟಿ ಸೆವೆನ್ ಲ್ಯಾಕ್ಸ್ ಖರ್ಚು ಐತ್ರಿ, twenty two lakhs yearly profit ಐತ್ರಿ.
ಹ್ಮ್
ಇದು ಒಂದು ವರ್ಷದ ಎಕ್ಸಾಂಪಲ್ ನಿಮಗೆ ಲಾಸ್ಟ್ ಇಯರ್.
ಬುಸ್ಸಾ.
ಇದ ಎಲ್ಲ ಒಣಗಿದೈತ್ರಿ.
ಹ್ಮ್
ಅಂದ್ರ ಇದ ಇದ್ರಾಗ ನಾಲ್ಕೈದ್ ತರದ್ ಇರ್ತೈತ್ರಿ.
ಹ್ಮ್
ಗೋಧಿ ಹಟ್ಟಾಗ್ಲಿ, ಹಟ್ಟ ಅಂತಾರಲ್ಲ ನಾವ್ ಅದೆಲ್ಲ ಇದ್ ಅದು ಗೋಧಿದಾಗ್ಲಿ ಮತ್ತ ಹರ್ಬರದಾಗ್ಲಿ ಮತ್ತ ಹಿಂಗ್ ನಾಲ್ಕೈದ್ ತರದ್ದು ಸಿಗ್ತಾವ್ರಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾವು ಎಕ್ಸ್ಪೋರ್ಟ್ ಮಾಡ್ಕೋತೇವೆ. ಅಂದ್ರ ಈಗ ಪಂಜಾಬ್ ಆಗ್ಲಿ ಆ ಕಡೆ ಎಲ್ಲಾ ಸ್ವಸ್ಥ ಸಿಗ್ತೈತ್ರಿ ಇದೆಲ್ಲ.
ಹ್ಮ್ ಹ್ಮ್
ಅಂದ್ರ ಆ ಕಡೆ ಎಲ್ಲಾ ಬೆಳಿ ಜಾದರಲ್ಲ, ಅಂದ್ರ ಆ ಕಡೆಯಿಂದ ಎಲ್ಲಾ ತರ್ಸ್ಕೊತೇವ್ರಿ.
ಹ್ಮ್
ಇದ ಹೆಂಗಿದೆ ಅಂದ್ರ ರೀ, ಸೀಸನ್ದಾಗ ನಾವು ತರಿಸಿ ಇಟ್ಕೋತೇವ್ರಿ.
ಹ್ಮ್
ಅಂದ್ರೆ ಸೀಸನ್ ಎಲ್ಲ ಜನವರಿ, ಫೆಬ್ರವರಿ, ಮಾರ್ಚ್ ಹಿಂಗ್ ಈ ಸೀಸನ್ದಾಗ ಸ್ವಸ್ಥ ಸಿಗ್ತೈತ್ರಿ ಪೂರಾ.
ಹ್ಮ್
ಈ ಸೀಸನ್ದಾಗ ಇಲ್ಲಂದ್ರು ಏಳು ರೂಪಾಯಿ, ಎಂಟು ರೂಪಾಯಿ ಅವರೇಜ್ ಕೆ ಜಿ ರೂಪಾಯಿ ಸಿಗ್ತೈತಿ. ಅಂದ್ರೆ ಯಾವ್ದು ಎಂಟು ಇರ್ತೈತಿ, ಒಂದ್ ಒಂಬತ್ತ, ಒಂದ್ ಏಳು ರೂಪಾಯಿ ಹಿಂಗ್ ಕೆ ಜಿ ತರ ತರ ಸಿಗ್ತೈತಿ. ಆ ಮೂರ್ ತಿಂಗಳೊಳಗ ನಾವು ಎಲ್ಲಾ ಈ ತಂದ್ ಇಟ್ಕೋತೇವ್ರಿ, ಇಡೀ ವರ್ಷಕ್ಕೆ ಸಾಕಾಗೋಂಗ. ಇಡೀ ವರ್ಷಕ್ಕೆ ಸಾಕಾಗೋಂಗ್ ತಂದು ಲೋಡ್ ಮಾಡಿ ಇಟ್ಕೋತೇವ್ರಿ. ಅಂದ್ರೆ ಇಡೀ ವರ್ಷ ಎಲ್ಲ ನಾವು ಅದನ್ನ ಸರ್ವೈವ್ ಆಗ್ತೈತ್ರಿ. ಆದ್ರೆ ಈಗ ಈಗ ನೀವು ತಗೊಳಕ್ ಹೋದ್ರ ಅಂದ್ರೆ ಇಲ್ಲಾಂದ್ರೆ ಒಂದ್ ಹದಿಮೂರು ರೂಪಾಯಿ, ಹನ್ನೆರಡು ರೂಪಾಯಿ ಕೆಜಿ ಸಿಗ್ತೈತ್ರಿ. ಅಂದ್ರೆ ಪ್ರಾಪರ್ ಪ್ಲಾನಿಂಗ್ಲೆ ಮಾಡಿದ್ರೆ ಅದು ಕಾಸ್ಟ್ ಕಡಿಮೆ ಆಗ್ತೈತ್ರಿ.
ನಾವು ಒಂದು ಲೋಡಿಗೆ ಎಷ್ಟು ತರಿಸ್ತಾರೆ ನಾವು?
ಟನ್ ಗಟ್ಲೆ ತರಿಸ್ತೇವ್ರಿ ನಾವು.
ಹ್ಮ್
ಅಂದ್ರ ಒಂದ್ ಪೂರಾ ಎರಡ್ ಮೂರ್ ಟನ್ ಹಿಂಗೆಲ್ಲ ಪ್ರಾಪರ್ ಒಂದ್ ದೊಡ್ಡ ದೊಡ್ಡವರು ಇದ ಬರ್ತಾವ್ರಿ ಟ್ರಕ್.
ಹ್ಮ್ ಹ್ಮ್
ಅಂದ್ರ ಅಲ್ಲಿಂದ ತರ್ಸ್ಕೊಳ್ಳೋದು ಸ್ವಸ್ಥ ಬೀಳ್ತೈತ್ರಿ. ಆ ಸೀಸನ್ ಒಳಗ್ ಕರೆಕ್ಟ್ ತಂದು ಲೋಡ್ ಮಾಡ್ಸಿದ್ವು ಅಂದ್ರ ಅದು ಪರವಡ್ಸ್ತೈತ್ರಿ.
ಹ್ಮ್
ನಾವು ಜನ ಅಂತಾರ ಅಲ್ಲಿಂದ ತರ್ಸ್ಕೊಳ್ಳೋದು ಹೆಂಗ್ ಇದಾಗ್ತದೆ.
ಹ್ಮ್
ಆ ಸೀಸನ್ದಾಗ ಅಲ್ಲಿ ಸ್ವಸ್ಥ ಸಿಗ್ತೈತ್ರಿ. ಅದನ್ನ ನಾವು ತಂದು ಈಗ ಲೋಡ್ ಮಾಡಿದ್ವು ಅಂದ್ರ ಇಡೀ ಈಗ ಮಳೆಗಾಲ ಆಗ್ಲಿ, ನಮ್ಮಲ್ಲಿ ಈಗ ಮಳೆಗಾಲದಾಗ ಎಲ್ಲಿ ಸಿಗಂಗಿಲ್ರಿ ಒಣಗಿದ್ದ.
ಹ್ಮ್
ಅಂದ್ರ ಇದು ಒಂದ ತರದ ಫುಡ್ ನೀವು ಎಲ್ಲ ಕಂಟಿನ್ಯೂ ಇಯರ್ಲಿ ಹಾಕ್ಬೋದ್ರಿ.
ಹ್ಮ್
ಅಂದ್ರ ಇದ್ ನೀವು ಹಸಿ ನಾವ್ ಹೆಂಗ್ ಮಾಡ್ತೇವೆ, ಒಣಗಿದ್ ಯಾವಾಗ ಇರ್ತೈತಿ ಅವಾಗ ಹಾಕ್ತೇವೆ, ಇಲ್ಲಾರ ಹಸಿಸಿ ಏನ್ ಸಿಕ್ಕಿದ್ ಹಾಕ್ತೇವೆ.
ಹ್ಮ್
ಅಂದ್ರ ಹಂಗಿದ್ರ ಬ್ಯಾಲೆನ್ಸಿಂಗ್ ಇರಂಗಿಲ್ಲ.
ಹ್ಮ್
ಎಲ್ಲಾ ತರದ ಈ ಒಣಗಿದಾಗ್ಲಿ ಹಸಿದಾಗ್ಲಿ ಎಲ್ಲ ಮಿಕ್ಸ್ ಮಾಡ್ಕೋತ ಇಯರ್ಲಿ ಒಂದ ತರ ಫುಡ್ ನೀವು ಹಾಕಿದ್ರ ಅಂದ್ರ ಅದು ಹೆಲ್ದಿ ಇರ್ತೈತ್ರಿ. ಮತ್ತ್ ಅದಕ್ಕೆ ಡೈಜೆಷನ್ಗೂ ಈಸಿ ಆಗ್ತೈತಿ.
ಹ್ಮ್ ಅಣ್ಣ ಎಷ್ಟು ಕೆ ಜಿ ಇದಾವಣ್ಣ ಇವು ಒಂದು?
ಇವ ಒಂದ್ ಫಿಫ್ಟಿ ಕೆ ಜಿದು ಒಂದ್ ಬ್ಯಾಗ್ ಐತ್ರಿ ಇದ.
ಹ್ಮ್ ಹ್ಮ್
ಇದೊಂದ್ ಗಟ್ಟ ಐತ್ರಲ್ಲ, ಇಲ್ಲಾಂದ್ರ ಒಂದ್ ಐವತ್ ಕೆ ಜಿದ ಒಂದ್ ಗಟ್ಟ ಐತ್ರಿ. ಒಂದ್ ಪ್ಯಾಕ್ ಪೂರಾ ಅವ್ರು ಕಂಪ್ರೆಸ್ ಮಾಡಿ ಇದ್ ಮಾಡ್ತಾರೆ.
ಹ್ಮ್.
ಅಂದ್ರ ಅದಕ್ಕೆ ಟ್ರಾವೆಲ್ ಮಾಡೋಕ್ಕಾಗ್ಲಿ, ಇದು ಕ್ಯಾರಿ ಮಾಡೋಕ್ಕಾಗ್ಲಿ ಇದು.